ಸ್ನೇಹಿತರೆ, ನಾವು ಸಿನಿಮಾದಲ್ಲಿ ಆಗಲಿ ಫೋಟೋನಲ್ಲಿ ಆಗಲಿ ದೇವರುಗಳು ನಮಗೆ ಬ್ಲೂ ಕಲರ್ನಲ್ಲಿ ಕಾಣಿಸುತ್ತಾರೆ. ಲೈಕ್ Krishna, Rama ಮತ್ತು Shiva. ಇದರ ಹಿಂದೆ ದೊಡ್ಡ ಸೈಂಟಿಫಿಕ್ ರೀಸನ್ ಇದೆ ಅಂತ ಹೇಳಬಹುದು. ನೀವು ಫೈರ್ ಅನ್ನು ಯಾವಾಗಾದ್ರೂ ಗಮನಿಸಿದ್ದರೆ ಫೈರ್ ಡಿಫರೆಂಟ್ ಕಲರ್ ಆಗಿ ಕಾಣಿಸುತ್ತೆ, like red, orange, white and blue. ಅಂದರೆ ಈ ಕಲರ್ ಹೇಗೆ ಬರುತ್ತೆ ಅಂದರೆ ಫೈರ್ ಟೆಂಪರೇಚರ್ ಇಟ್ಟುಕೊಂಡು ಫ್ಲೇಮ್ ಕಲರ್ ಚೇಂಜ್ ಆಗ್ತಾ ಇರುತ್ತೆ. 980 ಡಿಗ್ರಿ ಇಂದ 1800 ಡಿಗ್ರಿ ಫಾರಿನ್ಹೀಟ್ ವರೆಗೆ ರೆಡ್ ಕಲರ್ ಆಗಿ, 2000 ಇಂದ 2200 ಡಿಗ್ರಿವರೆಗೆ ಆರೆಂಜ್ ಕಲರ್, 2400 ಇಂದ 2700 ಡಿಗ್ರಿವರೆಗೆ ವೈಟ್ ಕಲರ್ ಆಗಿ, ಆಮೇಲೆ 2700ರಿಂದ 3000 ಡಿಗ್ರಿ ಫಾರಿನ್ಹೀಟ್ ಆಗಿ ಕಾಣಿಸುತ್ತೆ. ಇದಕ್ಕಿಂತ ಹೆಚ್ಚು ಫ್ಲೇಮ್ ಅನ್ನು ನಾವು ನೋಡೋಕ್ಕಾಗಲ್ಲ, ಏಕೆಂದರೆ ಆ ಫ್ರೀಕ್ವೆನ್ಸಿ ನಮ್ಮ ವಿಸಿಬಲ್ ಸ್ಪೆಕ್ಟ್ರಮ್ ಗಿಂತ ಹೆಚ್ಚು ಇರೋದ್ರಿಂದ ನಮ್ಮ ಕಣ್ಣುಗಳು ಗುರುತಿಸಲು ಸಾಧ್ಯವಾಗುತ್ತಿಲ್ಲ. ಸೊ ಮ್ಯಾಕ್ಸಿಮಮ್ ಎನರ್ಜಿ ನಮ್ಮ ಕಣ್ಣುಗಳು ನೋಡುತ್ತಾ ನಮ್ಮ ಪೂರ್ವಜರು ದೇವರನ್ನು ನೀಲಿ ಬಣ್ಣದಲ್ಲಿ ತೋರಿಸಿದ್ದಾರೆ. ದೇವತೆಗಳ ತುಂಬಾ ಶಕ್ತಿಶಾಲಿಯಾಗಿ ಎಂದು ಇದರ ಅರ್ಥ.